ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ನಾನು ಅಮ್ಮನ ಮನೇಲೇ ಇದ್ದೀನಿ. ಪೂಜೆ ಎಲ್ಲ ಮುಗಿಸಿ ನಾನು ಇಲ್ಲಿ ಒಂದು ಸ್ವೀಟ್ ರೆಸಿಪಿ ಮಾಡೋಣ ಅಂದ್ಕೊಂಡಿದ್ದೀನಿ. ಅಮ್ಮನ ಮನೇಲೇ ಇರೋದ್ರಿಂದ ಅಲ್ಲೇ ಕರು ಹಾಕಿರೋ ಗಿಣ್ಣಲ್ಲಿ ಫ್ರೆಶ್ ಹಾಲು ಸಿಗುತ್ತೆ ಹಳ್ಳಿಗಳಲ್ಲಿ. ಸಿಟಿಲಿ ತುಂಬ ಕಡಿಮೆ ಗಿಣ್ಣಲ್ಲಿ ಸಿಗೋದು. ನಾನು ಹಳ್ಳಿಲೇ ಹುಟ್ಟಿ ಬೆಳೆದಿರೋದ್ರಿಂದ ನಾನು ತುಂಬ ಗಿಣ್ಣು ತಿಂದು ಬೆಳೆದಿರೋಳು. ಅದನ್ನು ನಾನು ಇಲ್ಲಿ ಒಂದು ಈಸಿಯಾಗಿ ಮಾಡೋ ರೆಸಿಪಿ ತೋರಿಸ್ತಾ ಇದ್ದೀನಿ ನಾನು. ಇದು ತುಂಬ ಕ್ಯಾಲೋರಿ ಗಿಣ್ಣಲು, ತುಂಬ ಜನ ತಿನ್ನೋಲ್ಲ. ಒಂದು ಕ್ಯಾಲೋರಿ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ಹೆಚ್ಚು ತೆಂಗಿನ ತುರಿ, ಕೊಬ್ಬರಿ ತುರಿ ಈ ಥರ ಸೇರಿಸಿ, ಮತ್ತು ಹುರ್ಗಡ್ಲೆ, ಅವಲಕ್ಕಿ ಈ ಥರ ಎಲ್ಲ ಸೇರ್ಸೂ ಸಹ ಮಾಡಿಕೊಂಡು ತಿನ್ಬೋದು ಒಂದು ಸ್ವಲ್ಪನ ಇಷ್ಟಪಡೋರು. ಅದು ಆ ಥರ ನಾನು ಮಾಡ್ಕೊಂಡು ತಿಂತೀನಿ. ಇವಾಗ ಗಿಣ್ಣಲನ್ನೇ ಇಟ್ಟು ಅದೆಲ್ಲ ಕುದಿಸ್ಕೊಂಡು ಡ್ರೈ ಆಗೋ ತನಕನೂ ಅದಕ್ಕೆ ನಾನು ಇಲ್ಲಿ ತೆಂಗಿನ ತುರಿ, ಕೊಬ್ಬರಿ ತುರಿ, ಬೆಲ್ಲ ಮತ್ತು ಏಲಕ್ಕಿ ಹಾಕಿ ಮಿಕ್ಸ್ ಮಾಡಿ ತಟ್ಟೆ ಮುಚ್ಚಿ ಒಂದೆರಡು ನಿಮಿಷ ಇಟ್ಟು ಆಮೇಲೆ ಗ್ಯಾಸ್ ಆಫ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಹಿಂದಿನ ವಿಡಿಯೋವಲ್ಲೂ ಒಂದು ರೆಸಿಪಿ ತೋರಿಸಿದ್ದೀನಿ ಗಿಣ್ಣದು. ಇನ್ನೂ ಸುಮಾರು ಮಾಡ್ತೀನಿ, ಅದರಲ್ಲಿ ಇದು ಒಂದು. ನಿಮಗೂ ಇಷ್ಟ ಆದರೆ ಗಿಣ್ಣಲ್ಲಿ ಸಿಕ್ಕರೆ ಟ್ರೈ ಮಾಡಿ ಅಂತ ಹೇಳ್ತಾ, ಹಾಗೆ ಇಲ್ಲಿ ನನ್ನ ದಪ್ಪ ಇರೋ ಫೋಟೋ ನೋಡ್ಬೋದು ನೀವು. ನಾನು ತುಂಬ ದಪ್ಪ ಇದ್ದೆ. ದಪ್ಪ ಇರೋರಿಗೆ ಅವ್ರಿಗೆ ಇಷ್ಟವಾದ ಡ್ರೆಸ್ಗಳನ್ನು ಹಾಕೊಳ್ಳೋದು ಆಗಲ್ಲ. ಯಾಕಂತಂದರೆ ಅದರಲ್ಲಿ ನಾನು ಒಬ್ಬಳು. ನನಗೆ 3/4 ಡ್ರೆಸ್ಗಳು ಹಾಕಬೇಕು ಅಂತ ತುಂಬ ಆಸೆ ಇರ್ತಿತ್ತು. ಆವಾಗಿನ ಟ್ರೆಂಡೆಲ್ಲ ಪೀಸ್ ತೊಗೊಂಡು ಡ್ರೆಸ್ಗಳು ಹೊಲ್ಸ್ಕೊಳ್ಳೋದು. ಬಟ್ ನನಗೆ 3/4 ನೀವು ತುಂಬ ದಪ್ಪ ಇದ್ದೀರ ಅಂತ ಟೈಲರ್ ಶಾಪ್ಗಳಲ್ಲಿ ಹೇಳ್ತಿದ್ರು. ಮೇಡಮ್, ಸಣ್ಣ ಇರೋರಿಗೆ ಹೊಲಿಬೋದು ಬಟ್ಟೆ ಕಡಿಮೆ ಇದ್ರೂ, ಬಟ್ ನಿಮ್ಗಳಿಗೆ ಆಗಲ್ಲ ದಪ್ಪ ಅಂತ ಈ ಥರ ಒಂದು ಅವಮಾನದ ಮಾತುಗಳು. ಅದ್ರ ಜೊತೆಗೆ ಈ ಥರ ಬಟ್ಟೆ ಕಡಿಮೆಲಿ ಆಗಲ್ಲ ಅಂತ ಈ ಥರ ಎಲ್ಲ ಏನೋ ಅವರು ಆಗಲ್ಲ, ಅವ್ರಿಗೆ ತುಂಬ ಬಟ್ಟೆ ಇದ್ದರೆ ಸ್ಟಿಚ್ ಮಾಡಿಕೊಟ್ಬಿಡ್ತೀವಿ, ಕಡಿಮೆ ಬಟ್ಟೆಲೆಲ್ಲ ದಪ್ಪ ಇರೋರಿಗೆಲ್ಲ ಆಗಲ್ಲ ಅಂತ ಈ ಥರ ಎಲ್ಲ ಒಂದು ಮಾತು, ಕಿಂಡಲ್ ಮಾತುಗಳು. ಇದನ್ನು ನಾನು ಒಂದು ಚಾಲೆಂಜಾಗಿ ತಗೊಂಡು ಕಡಿಮೆ ಬಟ್ಟೆಲಿ ನಾನು ಡ್ರೆಸ್ಸನ್ನು 3/4ನ್ನ ನಾನು ಸ್ಟಿಚ್ ಮಾಡೋದು ಕಲೀಲೇಬೇಕು ಅಂತ ನಾನು 13 ವರ್ಷದ ಹಿಂದೆ ಒಂದು ಕೋರ್ಸ್ ಮಾಡಿದೆ. 3 ತಿಂಗಳು ನಾನು ಟೈಲರಿಂಗನ್ನು ಕಲ್ತಿದ್ದೀನಿ 13 ವರ್ಷದಿಂದ. ನನ್ನ ಡ್ರೆಸ್ಸು ಮತ್ತು ಬ್ಲೌಸ್ಗಳನ್ನು ಕಡಿಮೆ ಬಟ್ಟೇಲಿ ನಾನು ಹೆಂಗೆ ಸ್ಟಿಚ್ ಮಾಡ್ಕೋಬೋದು ಅನ್ನೋದನ್ನು ಇಟ್ಕೊಂಡು ನಾನು ಅವತ್ತು ಕಲಿತೆ. ಎಲ್ಲರೂ ಜಾಸ್ತಿ ಬಟ್ಟೆ ಇದ್ದಾಗ ಎಲ್ಲರೂ ಹೊಲಿತಾರೆ, ಕಡಿಮೆ ಬಟ್ಟೇಲಿ ಯಾರೂ ಹೊಲಿಯಲ್ಲ. ನನಗೆ ಬೇಕಾಗಿರೋದು ಆಗಲ್ಲ ಅನ್ನೋದನ್ನು ನಾನು ಮಾಡಬೇಕು, ನಾನು ಕಲಿಬೇಕು ಅನ್ನೋದು ನನ್ನ ಒಂದು ಸ್ವಭಾವ, ಯಾವುದೇ ಕೆಲಸಗಳಾದ್ರೂ. ಹಂಗೇನೆ ನಾನು ಕಡಿಮೆ ಬಟ್ಟೇಲಿ ಒಂದಷ್ಟು 3/4ಗಳನ್ನು ನಾನು ಹೊಲ್ಕೊಂಡು ನಾನು ಅದನ್ನು ಸಕ್ಸಸ್ ಕಂಡಿದ್ದೀನಿ, ಅದನ್ನು ತೋರಿಸೂ ಇದ್ದೀನಿ. ಆಗಲ್ಲ ಅನ್ನೋದೆಲ್ಲ ನೀವು ಮನ್ಸು ಮಾಡಿದ್ರೆ, ಟ್ರೈ ಮಾಡಿದ್ರೆ ಖಂಡಿತ ಆಗುತ್ತೆ. ಇವಾಗ ನಾನು ಅದನ್ನು ಮಾಡಿ ನೋಡಿ ತೋರಿಸಿದ್ದೀನಿ ಅಂತ ಸುಮಾರು ನನಗೆ ಗೊತ್ತಿರೋ ಟೈಲರ್ ಶಾಪ್ಗಳಿಗೂ ಹೇಳಿದ್ದೀನಿ, ತೋರಿಸಿದ್ದೀನಿ ನಾನು. ಯಾವತ್ತು ಏನೇ ಕೆಲಸಗಳನ್ನು ಆಗಲ್ಲ ಅನ್ನೋದಕ್ಕಿಂತ ಅದನ್ನು ಒಂದು ಸ್ವಲ್ಪ ಟ್ರೈ ಮಾಡಿದ್ರೆ ಖಂಡಿತ ಆಗೇ ಆಗುತ್ತೆ. ಇವಾಗ ನಾನು ಕಡಿಮೆ ಬಟ್ಟೇಲಿ ಕಲ್ತ್ಕೊಂಡು ನನ್ನ ಇವಾಗ ಹಿಂದಿನ ಆ ಫೋಟೋ ನೋಡಿದ್ರಲ್ಲ, ಅದರಲ್ಲಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ 3/4ನ್ನು. ನನಗೆ ಅದು ಖುಷಿ. ಅದ್ರಿಂದ ಕಲಿಯೋದಕ್ಕೆ ನೋಡಿ ಈ ಥರ ಒಂದು ಕಾರಣಗಳು ನನಗೆ ಏನಾದ್ರು ಕಲಿತೀನಿ ಅಂತ. ಅವತ್ತು ಆ ಟೈಲರಿಂಗ್ ಶಾಪ್ಗಳಿಂದ ನಾನು ಇವತ್ತು ನಾನು ಬ್ಲೌಸು ಮತ್ತು ಡ್ರೆಸ್ಗಳನ್ನು ಕಲಿತು ನಾನು ಒಂದು ಟೈಲರಿಂಗ್ನ ಕೋರ್ಸ್ ಮಾಡೋಕ್ಕೆ ಸಾಧ್ಯ ಆಯಿತು 13 ವರ್ಷದ ಹಿಂದೆ. ಹಾಗೆ ನನ್ನ ಮಗಳು ಹುಟ್ಟು 3 ತಿಂಗಳಿಗೇನೆ ಮನೇಲಿರೋ ಒಂದು ಶಾಲಲ್ಲಿ ಲಂಗ ಬ್ಲೌಸ್ನು ನಾನು ಸ್ಟಿಚ್ ಮಾಡಿ ಹಾಕಿದ್ದೀನಿ. ಎಲ್ಲ ತುಂಬ ಎಲ್ಲದಕ್ಕೂ ತುಂಬ ಇರೋದೇ ಬೇಕು, ದೊಡ್ಡ ಮಟ್ಟದಲ್ಲೇ ಬೇಕು ಅನ್ನೋದಲ್ಲ, ಕಡಿಮೆ ಮಟ್ಟದಲ್ಲಿ ಇರೋದು ಚಿಕ್ಕದಾಗಿರೋದ್ರಲ್ಲಿ ನಾವು ಮಾಡಿ ತೋರಿಸ್ಬೇಕು, ಅದರಲ್ಲಿ ಸಕ್ಸಸ್ಸನ್ನು ಅನ್ನೋದು ನನ್ನ ಸ್ವಭಾವ. ಈ ಥರ ನಾನು ಒಂದು ಟೈಲರಿಂಗ್ ಕೋರ್ಸನ್ನು ಈ 3/4 ಬಟ್ಟೆ ಹಾಕಬೇಕು ನಾನು ದಪ್ಪ ಇದ್ರೂ ಅನ್ನೋದಕ್ಕೆ ಕಲ್ತಿರೋದು 13 ವರ್ಷದಿಂದ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಈ ವಿಡಿಯೋದಲ್ಲಿ. ಹೆಣ್ಮಕ್ಳು ಆಗಲ್ಲ ಅಂತ ಏನಿಲ್ಲ, ಮನ್ಸು ಮಾಡಿದ್ರೆ ಖಂಡಿತ ಆಗಲೇ ಏನೋ ಮಾಡ್ಬೋದು ಅಂದ್ಕೊಂಡದನ್ನು ಸಕ್ಸಸ್ ಕಾಣ್ಬೋದು ಅನ್ನೋದನ್ನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ. ಇದೂ ಹಾಗೆ ಇನ್ನೊಂದಷ್ಟು ವಿಷಯಗಳು ನನ್ನ ಅನುಭವದ ಮಾತುಗಳನ್ನು ಮುಂದಿನ ವಿಡಿಯೋಲ್ಲಿ ಒಂದಷ್ಟು ನಿಮಗೆಲ್ಲ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ನಿಮಗೇನಾದ್ರು ಇಷ್ಟ ಆದರೆ ಸಪೋರ್ಟ್ ಮಾಡಿ. ಅಮ್ಮನ ಮನೆಯಲ್ಲಿ ನಾನು ಇದೊಂದಷ್ಟು ವಿಡಿಯೋನ ಶೇರ್ ಮಾಡಿದ್ದೀನಿ. ಎಲ್ಲರಿಗೂ ನಮಸ್ಕಾರ.